ನಮಸ್ತೆ ಹೊನ್ನಾಳಿಯ ಸಮಸ್ತ ನಾಗರಿಕ ಬಂಧುಗಳೇ. ಎಂ ಎಸ್ ಪದವಿ ಪೂರ್ವ ಕಾಲೇಜ್, ಕನಕ ಪ್ಯಾರಾಮೆಡಿಕಲ್ ಕಾಲೇಜ್, ಶ್ರೇಯಸ್ ಕರೆಸ್ಪಾಂಡೆನ್ಸ್ ಕಾಲೇಜ್ನ ಆಡಳಿತಾಧಿಕಾರಿಯಾದ ನಾನು ಡಾಕ್ಟರ್ ರಮೇಶ್ ಎಂಡಿ ಇವತ್ತು ಸರ್ವರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಹಾಗೆ ಈ ಸ್ವಾತಂತ್ರ್ಯದ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ಹಂಚ್ಕೊಳ್ಬೇಕು ಅಂತೇಳಿ ಇಚ್ಛೆಪಡ್ತೀನಿ. ಇವತ್ತು ನಾವು ಸಾವಿರದ ಒಂಬೈನೂರ ನಲವತ್ತೇಳರಿಂದ ಇಲ್ಲಿಯವರೆಗೆ ಸ್ವಾತಂತ್ರ್ಯವನ್ನು ಗಳಿಸ್ಕೊಂಡಿದ್ದೀವಿ ಅನ್ನುವಂಥ ಹಿರಿಮೆ ಇದೆ. ಆದರೆ ನಮ್ಮ ಯುವ ಜನತೆ ಇದನ್ನು ಪೋಷಿಸಿಕೊಂಡು ಬೆಳೆಸಿಕೊಂಡು ಹೋಗುವುದರ ಬದಲಾಗಿ ಈ ಬೇರೆ ಚಿಂತನೆ, ಬೇರೆ ಆಲೋಚನೆಯಲ್ಲಿ ಈ ದೇಶಭಕ್ತಿ, ದೇಶಪ್ರೇಮ, ನಾವು ನಮ್ಮವರು ಅನ್ನುವಂಥ ಭಾವನೆಯಿಂದ ದೂರ ಆಗಿ ಇವತ್ತು ಬೇರೆ ಬೇರೆ ಹವ್ಯಾಸಗಳಿಗೆ ಬಲಿಯಾಗಿ, ಮೊಬೈಲ್ನ ದಾಸರಾಗಿ ಇವತ್ತು ದೇಶದ ಬಗ್ಗೆ, ದೇಶ ಪ್ರೇಮದ ಬಗ್ಗೆ ಚಿಂತನೆ ಇಲ್ಲದಂತೆ ನಡ್ಕೊಳ್ತಾ ಇದೆ. ದಯಮಾಡಿ ಇವತ್ತಿನ ಆ, ಯುವ ಜನತೆ ಹೀಗೇ ಮುಂದುವರೆದರೆ ಮುಂದೊಂದು ದಿನ ನಾವು ಈ ಸ್ವಾತಂತ್ರ್ಯವನ್ನು ಕಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಇಂದಿನಿಂದಲೇ ಎಲ್ಲ ಯುವಕ ಯುವತಿಯರು, ನಾಡಿನ ಸಮಸ್ತ ಜನರು ದೇಶಭಕ್ತಿ, ದೇಶ ಪ್ರೀತಿ ಮತ್ತು ದೇಶ ಪ್ರೇಮವನ್ನು ಬೆಳೆಸಿಕೊಳ್ಳುವತ್ತ ತಾವು ಮುಖ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಮನವಿ ಮಾಡಿಕೊಳ್ತಾ ಮತ್ತೊಮ್ಮೆ ಸರ್ವರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ಹೊನ್ನಾಳಿ ತಾಲೂಕಿನ ವಿದ್ಯಾರ್ಥಿಗಳಿಗೆ ಸುವರ್ಣಾವಕಾಶ. ಹೊನ್ನಾಳಿ ಪಟ್ಟಣದಲ್ಲಿ ಕನಕ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ದಾಖಲಾತಿ ಪ್ರಾರಂಭ. ಹೊನ್ನಾಳಿ ನಗರದ ಸರ್ಕಾರಿ ಬಸ್ ನಿಲ್ದಾಣದ ಎದುರು ಬಿಎಸ್ ಆರ್ಕೇಡ್ನ ಸುಸಜ್ಜಿತವಾದ ಕಟ್ಟಡದಲ್ಲಿರುವ ಸರ್ಕಾರದಿಂದ ಮಾನ್ಯತೆ ಪಡೆದ ಕನಕ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ಎಸ್ಎಲ್ಸಿ ಪಾಸಾಗಿರುವ ವಿದ್ಯಾರ್ಥಿಗಳಿಗೆ ಮೂರು ವರ್ಷದ ಜಾಬ್ ಓರಿಯೆಂಟೆಡ್ ಕೋರ್ಸ್ ಆಗಿರುವ ಪ್ಯಾರಾಮೆಡಿಕಲ್ ಹಾಗೂ ಪಿಯುಸಿ ಪಾಸಾದ ವಿದ್ಯಾರ್ಥಿಗಳಿಗೆ ಎರಡು ವರ್ಷದ ಪ್ಯಾರಾಮೆಡಿಕಲ್ ಕೋರ್ಸ್ ದಾಖಲಾತಿ ಪ್ರಾರಂಭವಾಗಿದೆ. ಈ ಕೋರ್ಸ್ ಮುಗಿಸಿದ ನಂತರ ಖಾಸಗಿ ಆಸ್ಪತ್ರೆಯಲ್ಲಿ ಅಥವಾ ಸರ್ಕಾರಿ, ಅರೆ ಸರ್ಕಾರಿ ಆಸ್ಪತ್ರೆಯಲ್ಲಿ, ಮಹಾನಗರ ಪಾಲಿಕೆ, ಪಿಎಚ್ಸಿಗಳಲ್ಲಿ, ರೈಲ್ವೆ ಇಲಾಖೆ ಹಾಗೂ ಹೊರ ದೇಶದಲ್ಲಿಯೂ ಸಹ ಉದ್ಯೋಗ ಪಡೆದುಕೊಳ್ಳಬಹುದು. ವಿದ್ಯಾರ್ಥಿಗಳು ಕೂಡಲೇ ತಮ್ಮ ಸೀಟುಗಳನ್ನು ಕಾಯ್ದಿರಿಸಿಕೊಳ್ಳಿ. ಕಾಲೇಜಿನಲ್ಲಿ ಲಭ್ಯವಿರುವ ಕೋರ್ಸ್ಗಳು: lab technician, health inspector, X-ray technician, operation theatre. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಉಚಿತ ಹಾಸ್ಟೆಲ್ ವ್ಯವಸ್ಥೆ ಮಾಡಿಕೊಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಕನಕ ಪ್ಯಾರಾಮೆಡಿಕಲ್ ಕಾಲೇಜ್, ಬಿಎಸ್ ಆರ್ಕೇಡ್, ಸರ್ಕಾರಿ ಬಸ್ ನಿಲ್ದಾಣದ ಎದುರು, ಹೊನ್ನಾಳಿ. ದೂರವಾಣಿ ಸಂಖ್ಯೆ ಒಂಬತ್ತು ಏಳು ಮೂರು ಒಂದು ಏಳು ನಾಲ್ಕು ಸೊನ್ನೆ ಎಂಟು ಎರಡು ಏಳು, ಎಂಟು ಸೊನ್ನೆ ಏಳು ಮೂರು ಮೂರು ಎಂಟು ಏಳು ಒಂಬತ್ತು ಮೂರು ಆರು. ಶ್ರೇಯಸ್ ಕರೆಸ್ಪಾಂಡೆನ್ಸಿ ಕಾಲೇಜು, ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಎದುರು, ಹೊನ್ನಾಳಿ. ವಿದ್ಯಾಭ್ಯಾಸದಿಂದ ವಂಚಿತರೇ? ಚಿಂತಿಸಬೇಡಿ. ಎಸ್ಎಲ್ಸಿ, ಪಿಯುಸಿ ಆನ್ಲೈನ್ ಪರೀಕ್ಷೆ ಕಟ್ಟಬಹುದು. ಕೆಎಸ್ಒಯು ಮೈಸೂರಿನ ವಿವಿಯಲ್ಲಿ U G, P G, diploma, any degree ಹಾಗೂ ಎನಿ ಡಬಲ್ ಡಿಗ್ರಿ ಕೋರ್ಸ್ಗಳ ಪ್ರವೇಶ ಪ್ರಾರಂಭವಾಗಿದೆ.
ದೂರ ಶಿಕ್ಷಣದಲ್ಲಿ ವಿದ್ಯಾಭ್ಯಾಸ ಮಾಡಿ ಡಿಗ್ರಿ ಪಡೆದುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ ಎಂಟು ಸೊನ್ನೆ ಏಳು ಮೂರು ಮೂರು ಎಂಟು ಏಳು ಒಂಬತ್ತು ಮೂರು ಆರು, ಎಂಟು ಆರು ಆರು ಸೊನ್ನೆ ಒಂಬತ್ತು ಎಂಟು ಸೊನ್ನೆ ಎರಡು ಎಂಟು ಏಳು. ಶ್ರೇಯಸ್ ಕರೆಸ್ಪಾಂಡೆನ್ಸಿ ಕಾಲೇಜು, ಹೊನ್ನಾಳಿ.